Hello everyone, Prartana tips ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತಿನ ಒಂದು ವಿಡಿಯೋ ಒಬ್ಬರು ಸಬ್ಸ್ಕ್ರೈಬರ್ ನನಗೆ ಕಮೆಂಟ್ ಮಾಡಿ ಕೇಳಿದ್ರಿಂದ ಅವರಿಗಾಗಿ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಕಾಲ್ ಫಾರ್ವರ್ಡಿಂಗ್ ಇಲ್ಲ ಡೈವರ್ಟ್ ಮಾಡೋದು, ಇಲ್ಲ ಅವ್ರ ಒಂದು ಕಾಲ್ನ Block ಮಾಡಿ ಡೈವರ್ಟ್ ಮಾಡೋದು, ಬೇರೆ ಒಂದು ನಂಬರಿಗೆ ಡೈವರ್ಟ್ ಮಾಡೋದು. ಆಗ ಅವ್ರು ಕಾಲ್ ಮಾಡಿದಾಗ ನಮ್ಮ ಒಂದು ಫೋನ್ Switch Off ಇಲ್ಲ Call End ಅಂತ ತೋರಿಸೋದು, ಅದು Busy ತೋರಿಸಲ್ಲ. ಅಂದರೆ ಅವ್ರು ಒಂದು ಫೋನ್ ಮಾಡಿದಾಗ ನಮ್ಮ ಫೋನು Busy ತೋರಿಸಲ್ಲ, ಬಟ್ Call End ಇಲ್ಲ Switch Off ಅಂತಲೇ ತೋರಿಸೋದು. ಈ ರೀತಿ ನಾವು ನಮ್ಮ ಫೋನಲ್ಲೇ, ನಮ್ಮ ಒಂದು ಮೊಬೈಲ್ ಫೋನಲ್ಲೇ ನಾವು ಈ ರೀತಿ ಸೆಟ್ಟಿಂಗ್ಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಯಾಕಂದರೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾವು ನಮ್ಮ ಮೊಬೈಲ್ನ ಸ್ಕ್ರೀನ್ ಮೇಲೆ ಬರೋಣ. ಸ್ಕ್ರೀನ್ ಮೇಲೆ ಬಂದುಬಿಟ್ಟು ಒಂದು ನಿಮಿಷ ಇಲ್ಲಿ ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳೋಣ. ಸೆಟ್ಟಿಂಗ್ಸ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಸರ್ಚಲ್ಲಿ ಹೋಗಿಬಿಟ್ಟು ಕಾಲ್ ಫಾರ್ವರ್ಡಿಂಗ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಕಾಲ್ ಫಾರ್ವರ್ಡಿಂಗ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಈ ರೀತಿ ಬರುತ್ತೆ. ಕಾಲ್ ಇಲ್ಲ, ನೀವು ಇನ್ನೊಂದು ವೇ ಇದೆ. ನೀವು ಇದರಲ್ಲಿ ಸರ್ಚ್ ಮಾಡ್ದಲ್ಲಿ ಕಾಲ್ ಫಾರ್ವರ್ಡಿಂಗ್ ಅದು ಬರಲಿಲ್ಲ ಅಂದರೆ ಕಾಲ್ ಸೆಟ್ಟಿಂಗ್ಸ್ ಅಂತಲೂ ಸರ್ಚ್ ಮಾಡ್ಕೋಬೋದು. ಆದರೂ ಬರಲಿಲ್ಲ ಅಂದರೆ ನೀವು ಡೈಲರ್ ಪ್ಯಾಡಲ್ಲಿ ಹೋಗಿ, ಒಂದು ನಿಮಿಷ ಈಗ ತೋರಿಸ್ತೀನಿ. ಇಲ್ಲಿ ಡೈಲರ್ ಪ್ಯಾಡ್ ಇದೆಯಲ್ಲ, ಇದರಲ್ಲಿ ಇಲ್ಲಿ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕಾಲ್ ಸೆಟ್ಟಿಂಗ್ 3 ಡಾಟ್ ಡೈಲರ್ ಪ್ಯಾಡಲ್ಲಿ ಹೋಗಿಬಿಟ್ಟು ಇಲ್ಲಿ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಕಾಲ್ ಸೆಟ್ಟಿಂಗ್ ತೋರಿಸುತ್ತೆ. ಇಲ್ಲಿ Block ಹೈರೇಷನ್ ಕಾಲ್ಸ್ ಅಂತ ತೋರಿಸುತ್ತೆ. ಇಲ್ಲಿ ಕಾಲ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ. ನಾನಿಲ್ಲಿ ಕಾಲ್ ಫಾರ್ವರ್ಡಿಂಗ್ ಅಂತ ಸರ್ಚ್ ಮಾಡ್ಕೊಂಡ್ಬಿಟ್ಟು ಅದನ್ನು ಕ್ಲಿಕ್ ಮಾಡ್ಕೋತೀನಿ, ಸರ್ಚ್ ಮಾಡ್ಕೋತೀನಿ. ಈ ರೀತಿ ಸರ್ಚ್ ಮಾಡ್ಕೊಂಡಾದಮೇಲೆ ಇಲ್ಲಿ ಕಾಲ್ ಫಾರ್ವರ್ಡಿಂಗ್ ಇಲ್ಲ ಕಾಲಿಂಗ್ ಅಕೌಂಟ್ ಅಂತ ಇದೆಯಲ್ಲ, ಅದ್ರ ನೋಡಿ. ಇಲ್ಲಿ ಕಾಲ್ ಫಾರ್ವರ್ಡಿಂಗ್ ಅಂತ ಇದೆಯಲ್ಲ, ಕಾಲ್ ಫಾರ್ವರ್ಡಿಂಗ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಕಾಲ್ ಫಾರ್ವರ್ಡಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಿಮಗೆ Always forward, forward then busy, forward when unanswered, when unreachable ಅಂತ 4 ಆಪ್ಷನ್ ನಿಮಗೆ ಸಿಗ್ತವೆ. ಈ ಆಲ್ವೇಸ್ ಫಾರ್ವರ್ಡ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ನಾವು ಇವು 3 ಆಪ್ಷನ್ ಏನು ಕೆಲಸ ಮಾಡ್ತಾವಲ್ಲ ಅದೇ ಇದು ಒಂದೇ ಕೆಲಸ ಮಾಡುತ್ತೆ. ಆಲ್ವೇಸ್ ಫಾರ್ವರ್ಡ್ ಇದೆಯಲ್ಲ ಅದು ಒಂದೇ ಕೆಲಸ ಮಾಡುತ್ತೆ. ಆಲ್ವೇಸ್ ಫಾರ್ವರ್ಡ್ ಇದು ಮರ್ಜ್ 3 ಆಪ್ಷನ್ಗೆ ಮರ್ಜ್ ಆಗಿರುತ್ತೆ. ನಿಮ್ಮ ಫೋನ್ Switch Off ಇದೆ, Busy ಇದೆ, ಅನ್ರೀಚಬಲ್ ಇದೆ, ನಿಮ್ಮ ಎಲ್ಲ ಇನ್ಕಮಿಂಗ್ ಕಾಲ್ಸ್ ನೀವು ಇಲ್ಲಿ ಯಾವ ನಂಬರ್ ಕೊಟ್ಟಿರ್ತೀರಲ್ಲ ಆ ನಂಬರ್ಗೆ ಫಾರ್ವರ್ಡ್ ಆಗುತ್ತೆ. ಇನ್ನು ಸೆಕೆಂಡ್ ಒನ್ ನೋಡೋದಾದರೆ ಫಾರ್ವರ್ಡ್ when Busy ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ಕಾಲ್ ನೀವು ಯಾರಾದರೂ ಸೆಕೆಂಡ್ ಪರ್ಸನ್ ಜೊತೆ ಮಾತಾಡ್ತಾ ಇದ್ದರೆ ಆವಾಗ ನೀವು ಫೋನ್ ಕಾಲ್ ಬಂದರೆ ನಿಮ್ಮ ಇನ್ನೊಂದು ನಂಬರ್ಗೆ ಅದು ಫಾರ್ವರ್ಡ್ ಆಗುತ್ತೆ. ಸೆಕೆಂಡ್ ಆಪ್ಷನಲ್ಲಿ ಅದು ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದರೆ ಇನ್ನೊಂದು ಬೇರೆ ಕಾಲ್ ಬಂದರೆ ಆ ಒಂದು ನಂಬರ್ ಬೇರೆ ನೀವು ಕೊಟ್ಟಿರೋ ನಂಬರ್ಗೆ ಫಾರ್ವರ್ಡ್ ಆಗುತ್ತೆ, ಡೈವರ್ಟ್ ಆಗುತ್ತೆ. ಇನ್ನು ಮೂರನೇ ಆಪ್ಷನ್ ನೋಡೋದಾದರೆ ಫಾರ್ವರ್ಡ್ when unanswered ಅಂತ ಇದೆಯಲ್ಲ, ಇದರ ಅರ್ಥ ಏನಂದರೆ ನಿಮಗೆ ಯಾರಾದರೂ ಫೋನ್ ಮಾಡಿದಾಗ ನೀವು ಅವರ ಕಾಲನ್ನು ಆನ್ಸರ್ ಮಾಡೋದಿಲ್ಲಲ್ಲ, ಫೋನ್ ರಿಸೀವ್ ಮಾಡಲ್ಲ, ಆವಾಗ ಆ ಒಂದು ಫೋನ್ ಕಾಲ್ನ ನೀವು ಬೇರೆ ನಂಬರ್ಗೆ ಡೈವರ್ಟ್ ಮಾಡೋಕ್ಕಾಗಲ್ಲ, ಆಟೋಮೆಟಿಕ್ಲಿ ಅದೇ ತಾನಾಗಿ ಡೈವರ್ಟ್ ಆಗಿಬಿಡತ್ತೆ. ಇನ್ನು ನಾಲ್ಕನೇ ಆಪ್ಷನ್ ನೋಡೋದಾದರೆ ಫ್ರೆಂಡ್ಸ್, ನಾಲ್ಕನೇ ಆಪ್ಷನ್ ನೋಡೋದಾದರೆ when unreachable ಅಂತ ಇದೆಯಲ್ಲ, ಇದು ನಿಮ್ಮ ಒಂದು ಫೋನ್ ಕಾಲ್ಸ್ ಇದೆಯಲ್ಲ ಅನ್ರೀಚಬಲ್ ಇದ್ದರೆ ಅಥವಾ ನೆಟ್ವರ್ಕ್ ಕವರೇಜ್ ಹೊರಗಡೆ ಇದ್ದರೆ ನಿಮಗೆ ಇನ್ಕಮಿಂಗ್ ಕಾಲ್ಸ್ ಬರುತ್ತಲ್ಲ, ಅವೆಲ್ಲ ಇನ್ಕಮಿಂಗ್ ಕಾಲ್ಸ್ನ ನಿಮ್ಮ ಇನ್ನೊಂದು ನಂಬರ್ಗೆ ಫಾರ್ವರ್ಡ್ ಮಾಡುತ್ತೆ. ಇಲ್ಲಿ ನಿಮಗೆ ಸಿಂಪಲ್ ಆಗಿ ಹೇಳಬೇಕಂದ್ರೆ ನೀವು ಆಲ್ವೇಸ್ ಫಾರ್ವರ್ಡ್ ಮೇಲೆ ಕ್ಲಿಕ್ ಮಾಡಿ, ಆಲ್ವೇಸ್ ಫಾರ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಆಲ್ವೇಸ್ ಫಾರ್ವರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಆ 3 ಆಪ್ಷನ್ ಕೆಲಸ ಇದು ಒಂದೇ ಮಾಡುತ್ತೆ. ಸೊ ನಾವೀಗ ಆಲ್ವೇಸ್ ಫಾರ್ವರ್ಡ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ನೀವೀಗ ಆಲ್ವೇಸ್ ಫಾರ್ವರ್ಡ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ನಿಮಗೆ 10 ಡಿಜಿಟ್ ನಂಬರ್ನ ಕೇಳ್ತಾರೆ. ನೀವು ಯಾವೊಂದು ಫೋನ್ನ ನಂಬರ್ನ ಯೂಸ್ ಮಾಡ್ತಾ ಇರಲ್ಲ, ಅದು Switch Off ಆಗಿರುತ್ತೆ, ಇಲ್ಲ ಅದು ಸುಮ್ಮನೆ ಯೂಸ್ ಮಾಡ್ತಾ ಇರಲ್ಲ, ಸುಮ್ಮನೆ ವೇಸ್ಟ್ ಇರುತ್ತೆ, ಯಾವಾಗಲೂ ಸ್ವಿಚ್ ಆಫೇ ಇರುತ್ತಲ್ಲ, ಆ ಒಂದು ನಂಬರ್ನ ಇಲ್ಲಿ ಹಾಕಿಬಿಡಿ. ನಿಮ್ಗೆ ಯೂಸ್ ಆಗದೇ ಇರುವಂಥ ಒಂದು ನಂಬರ್ನ ಇಲ್ಲಿ ಹಾಕಿದ್ರೆ ಆ ಒಂದು ನಂಬರು ಅದು ಅವರಿಗೆ ಡೈವರ್ಟ್ ಆಗಿಬಿಡತ್ತೆ. ಸೊ ಈಗ ನಾನಿಲ್ಲಿ ಸೊ ಈಗ ನಾನಿಲ್ಲಿ ಒಂದು ನಂಬರ್ನ ಹಾಕ್ತೀನಿ. ಆ ಒಂದು ನಂಬರ್ನ ನಾನು ಯೂಸ್ ಮಾಡ್ತಾ ಇರಲ್ಲ, ಆ ಒಂದು ನಂಬರ್ನ ಇಲ್ಲಿ ಹಾಕಿಬಿಟ್ಟು ನಾನಿಲ್ಲಿ ಟರ್ನ್ ಆನ್ ಅಂತ ಮಾಡ್ಕೋತೀನಿ. ಟರ್ನ್ ಆನ್ ಅಂತ ಮಾಡಿಕೊಂಡಾಗ ಕಾಲ್ಸ್ ಆ ಒಂದು ನಂಬರ್ಗೆ ನೀವು ಡೈವರ್ಟ್ ಆಗಿಬಿಡುತ್ತೆ. ನಿಮ್ಮ ಒಂದು ಇನ್ನೊಂದು ನಂಬರಿಗೆ ಅದು ಡೈವರ್ಟ್ ಆಗುತ್ತೆ. ಸೊ ಈಗ ನೀವು ಬೇಡ ಅಂದರೆ ಇಲ್ಲಿ ಮತ್ತೆ ಬಂದು ಇಲ್ಲಿ ಟರ್ನ್ ಆಫ್ ಅಂತ ಪ್ರೆಸ್ ಮಾಡಿಕೊಂಡ್ರೆ ಅದು ಆಫ್ ಆಗಿಬಿಡುತ್ತೆ. ಸೊ ಈಗ ನಾನು ಟರ್ನ್ ಆನ್ ಅಂತ ಮಾಡ್ಕೊಂಡಿದ್ದೀನಿ. ಸೊ ಗೈಸ್, ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ಹೇಳಿ ಮತ್ತು ಲೈಕ್ ಮಾಡಿ. ನೀವು ಏನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thanks for watching.